ನಮಸ್ಕಾರ ಎಲ್ಲರಿಗೂ ಶರನ್ನವರಾತ್ರೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ಪರಮ ಪ್ರಶಸ್ತವಾದಂತಹ ಸಪ್ತಮಿ ಬಂದಿದೆ, ನವರಾತ್ರದ ಸಪ್ತಮಿ. ಆ ನಮ್ಮ ಚಂಡೀ ಕವಚದ ನವದುರ್ಗಾ ಆ ಒಂದು ಕಥನ, ನವದುರ್ಗಾ ನಾಮಗಳ ಪ್ರಕಾರ ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯನೀತಿ ಚ ಸಪ್ತಮಂ ಕಾಲರಾತ್ರಿಶ್ಚ. ಇವತ್ತು ಕಾಲರಾತ್ರಿಯ ರೂಪದಲ್ಲಿ ಜಗನ್ಮಾತೆಯನ್ನ ಆರಾಧಿಸ್ತೀವಿ. ನಮ್ಮ ಡಿ ವಿ ಜಿ ಅವರು ಬಹಳ ಚೆನ್ನಾಗಿ ಹೇಳ್ತಾರೆ, ಶ್ಯಾಮ ಸುಂದರನವನೇ ಚಕ್ರಿ ನರಹರಿಯಂತೆ, ಸೋಮ ಶೇಖರ ಶಿವನೇ ರುದ್ರ ಭೈರವನು, ಹೈಮವತಿ ಶಿವೆ ತಾನೇ ಕಾಳಿ ಚಂಡಿಕೆಯಂತೆ, ಪ್ರೇಮ ಘೋರಗಳೊಂದೇ ಮಂಕುತಿಮ್ಮ ಅಂತ. ಸನಾತನ ಧರ್ಮದಲ್ಲಿ ಭಗವಂತನನ್ನ ಅಥವಾ ಭಗವತಿಯನ್ನ ಸೌಮ್ಯ ಮತ್ತು ಉಗ್ರ ಎರಡೂ ರೂಪಗಳಲ್ಲಿ ಆರಾಧಿಸ್ತೀವಿ. ಸೌಮ್ಯ ರೂಪ ಸಜ್ಜನರ ಒಂದು ಅನುಗ್ರಹಕ್ಕಾಗಿ ಆದ್ರೆ, ಉಗ್ರ ರೂಪ ದುಷ್ಟರ ತಿರೋಧಾನಕ್ಕಾಗಿ, ನಿಗ್ರಹಕ್ಕಾಗಿ, ದಮನಕ್ಕಾಗಿ, ನಾಶಕ್ಕಾಗಿ. ಹೀಗೆ ಎರಡೂ ರೂಪಗಳನ್ನ ನಾವು ಭಾವಿಸ್ಬೇಕು, ಧ್ಯಾನಿಸ್ಬೇಕು. ಗೌರಿಯಾಗಿಯೂ ಕಾಲರಾತ್ರಿಯಾಗಿಯೂ ನಾವು ಜಗನ್ಮಾತೆಯನ್ನ ಆರಾಧಿಸ್ತೀವಿ. ಮುದ್ದು ಕೃಷ್ಣನಾಗಿಯೂ ನರಸಿಂಹನಾಗಿಯೂ ಕೂಡ ನಾವು ಆರಾಧಿಸ್ತೀವಿ. ಶಾಂತ ಶಂಕರನಾಗಿಯೂ ರುದ್ರ ಭೈರವನಾಗಿಯೂ ಶಿವನನ್ನ ಆರಾಧಿಸ್ತೀವಿ. ಹಾಗೆ ಇವತ್ತು ಅವಳ ಉಗ್ರ ಭಯಂಕರವಾದಂಥ, ಭಯಾತಿ ಭಯಂಕರವಾದಂತಹ ಕಾಲರಾತ್ರಿ ರೂಪವನ್ನ ನಾವು ಆರಾಧಿಸ್ತೀವಿ. ಕಾಲರಾತ್ರಿ ಸ್ವರೂಪಿಣಿ. ಕಾಲ ಮತ್ತು ರಾತ್ರಿ ಎರಡು ಪದಗಳಿವೆ ಇಲ್ಲಿ. ಕಾಲ ಅಂತಂದ್ರೆ ಟೈಮ್ ಅಂತ, ಸಮಯ ಅಂತ. ಸಾಮಾನ್ಯ ಕಾಲ ನಾವು ಭೂಮಿ ಮೇಲೆ ಇರೋರ್ಗೆ ಒಂದು ಸಾಪೇಕ್ಷವಾದ ಕಾಲ ಇದೆ, ರಿಲೇಟಿವ್ ಟೈಮ್. ಏನದು? ನಾವು ಭೂಮಿಯ ಈ ಭಾಗದಲ್ಲಿ ಇದ್ದೀವಿ ಅಂದಮೇಲೆ ಇಷ್ಟೊತ್ತಿಗೆ ಸೂರ್ಯೋದಯ, ಸೂರ್ಯಾಸ್ತ, ಹಗಲು ರಾತ್ರಿ ಇದೆಲ್ಲ ನಡೆಯುತ್ತೆ. ಅದರ ಪ್ರಕಾರ ಮತ್ತು ಚಂದ್ರನ ಚಲನವಲನದ ಪ್ರಕಾರ ನಮ್ಮ ಮಾಸಗಳು ಮತ್ತು ಇದೆಲ್ಲ ನಡೆಯತ್ವೆ, ಮಾಸ ವರ್ಷ ಎಲ್ಲ. ಇದು ತುಂಬಾ ಸಾಪೇಕ್ಷ. ಭೂಮಿಯ ಮೇಲೆ ಯಾವ ಭಾಗದಲ್ಲಿದ್ದೀವೋ ಸೂರ್ಯ ಚಂದ್ರರು ಸುತ್ತಲ ಪ್ರಕೃತಿ ಅನುಗುಣವಾಗಿ ಇದು ಸಾಪೇಕ್ಷವಾದ ಕಾಲ ನಮಗೆ ಇದೆ. ನಾವು ಭೂಮಿಯ ಮತ್ತೊಂದು ಭಾಗಕ್ಕೆ ಹೋದ್ರೆ ಎಲ್ಲ ಬದಲಾಗ್ಬಿಡತ್ತೆ. ನಮಗೆ ಹಗಲಿದ್ರೆ ಅವ್ರಿಗೆ ರಾತ್ರಿ ಇರ್ಬೋದು, ಎಲ್ಲ ವ್ಯತ್ಯಾಸವಾಗ್ತಾ ಹೋಗುತ್ತೆ. ಹಾಗಾಗಿ ಈ ಮಾನುಷ ಕಾಲ ಏನಿದೆ ಇದು ಸಾಪೇಕ್ಷವಾದದ್ದು. ಆದರೆ ಈ ಭೂಮಿಯಿಂದ ಆಚೆ ಹೋಗಿ ನಾವು ಔಟರ್ ಸ್ಪೇಸ್ಗೆ ಹೋದ್ರೆ ಅಲ್ಲಿ ಏನಿದೆ, ಅಲ್ಲಿ ಯಾವುದು ದಿಕ್ಕು, ಯಾವುದು ಪೂರ್ವ, ಯಾವುದು ಪಶ್ಚಿಮ, ಯಾವುದು ಹಗಲು, ಯಾವ ರಾತ್ರಿ, ಇದ್ಯಾವುದೂ ಇಲ್ಲದಂತಹ ಕಾಲಾತೀತವಾದ ಒಂದು ಕಾಲ ಇದೆಯಲ್ಲ, ಅದನ್ನ ಮಹಾಕಾಲ ಅಥವಾ ಮಹಾಕಾಲಿ ಅಂತ ಹೇಳ್ತಾರೆ. ಅಂತ ಮಹಾಕಾಲಿಯನ್ನ ನಾವು ಧ್ಯಾನಿಸ್ತೀವಿ. ಆ ಮಹಾಕಾಲ ಅಥವಾ ಮಹಾಕಾಲಿ ಶಕ್ತಿ ಸಮಸ್ತವನ್ನು ಅರಿತಂತಹ ಒಂದು ಕಾಲ, ಭೂತ ಭವ ವರ್ತಮಾನ ಭವಿಷ್ಯತ್ತುಗಳನ್ನ ಮೀರಿ ನಿಂತ ಇದೆಲ್ಲಕ್ಕೂ ಸಾಕ್ಷೀಭೂತವಾದಂತಹ ಕಾಲ. ಅಂತಹ ಕಾಲರಾತ್ರಿಯ ಧ್ಯಾನವನ್ನ ಮಾಡೋದ್ರ ಮೂಲಕ ನಮ್ಮ ಇತಿಮಿತಿಗಳಿಂದ ನಾವು ಮೇಲೆದ್ದು ಯೋಗದ ಕಡೆಗೆ ಹೋಗ್ತೀವಿ, ಆನಂತ್ಯದ ಕಡೆಗೆ ಹೋಗ್ತೀವಿ. ಎಷ್ಟು ಭವ್ಯವಾಗಿದೆ ನಮ್ಮ ಜೀವನದಲ್ಲಿ. ನಾವು ಒಳಗೆ ಸಿಕ್ಕಾಕೊಂಡು ಇಲ್ಲೇ ಇರ್ತೀವಿ ನಿಜ, ಆದ್ರೆ ಇದನ್ನು ಮೀರಿ ಉದಾತ್ತವಾದ ಕಲ್ಪನೆಯನ್ನ ನಾವು ಮಾಡ್ಕೋಬೇಕು ಅಂತ ನಮ್ಮ ಋಷಿಗಳು ಆ ಕಾಲರಾತ್ರಿ ಸ್ವರೂಪಿಣಿಯ ಧ್ಯಾನವನ್ನ ನಮ್ಗೆ ಕೊಟ್ಟಿದ್ದಾರೆ.
ಇವಳು ಮಹಾಕಾಲಿ, ಜೊತೆಗೆ ರಾತ್ರಿ. ರಾತ್ರಿ ಅಂದ್ರೆ ಕತ್ತಲು, ಕತ್ತಲಲ್ಲಿ ನಮ್ಗೆ ಕಾಣಿಸೋದಿಲ್ಲ. ಅಂದ್ರೆ ಅವಳು ರಹಸ್ಯಮಯಳು. ಅವಳ ಅನಂತ ಗರ್ಭದಲ್ಲಿ ಏನೇನು ಸೃಷ್ಟಿಯಾಗತ್ವೆ, ಏನೇನು ಅಳಿಯತ್ವೆ, ಅವಳೊಂದು ಬ್ಲ್ಯಾಕ್ ಹೋಲ್ ಇದ್ದ ಹಾಗೆ ಏನು ನಮ್ಗೆ ಗೊತ್ತಾಗೋದಿಲ್ಲ. ಅವಳ ನಿಜ ಸ್ವರೂಪವನ್ನು ನಾವು ಯಾರೂ ತಿಳ್ಕೊಳ್ಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಅಂತಹ ಮಹಾರಾತ್ರಿ, ಮಹಾ ಒಂದು ಕತ್ತಲೆ ಆಗಿದ್ದಾಳೆ ಅಂತ ಇದನ್ನ ಆ ಸಂಕೇ ಸಂಕೇತಿಸುವಂಥದ್ದೇ ಕಾಲರಾತ್ರಿ ಸ್ವರೂಪ. ಅತ್ಯಂತ ಕಪ್ಪಾದ ಮೈ ಬಣ್ಣ, ರುಂಡ ಮಾಲೆಗಳನ್ನ, ಅಂದ್ರೆ ಎಷ್ಟೋ ಬ್ರಹ್ಮಾಂಡಗಳನ್ನ ನುಂಗಿ ತೇಗಿರುವಂಥವಳು, ಸೃಷ್ಟಿ ಮಾಡೋಳು, ನುಂಗೋಳು. ಹಾಗಾಗಿ ರುಂಡ ಮಾಲೆಯನ್ನ ಧರಿಸಿರ್ತಾಳೆ. ಕೈಯಲ್ಲಿ ಭಯಂಕರವಾದಂತಹ ಒರಟೊರಟಾದಂತಹ ಆಯುಧಗಳನ್ನ ಧರಿಸಿರ್ತಾಳೆ. ಕತ್ತೆಯ ಮೇಲೆ ಕುತ್ಕೊಂಡು ಬರ್ತಾಳೆ, ಜೋರಾಗಿ ಗೀಳ್ತಾ ಕೆಟ್ಟದಾಗಿ ಕಿರ್ಚ್ಕೊಂಡು ಬರ್ತಾಳೆ. ಕೂದಲೆಲ್ಲ ಕೆದರಿರುತ್ತೆ, ಕಣ್ಣುಗಳು ಕೆಂಗಣ್ಗಳಾಗಿ ಅಲ್ಲಿ ಉಗ್ರತ್ವ ಕಾಣಿಸ್ತಾ ಇರುತ್ತೆ. ಆ ಕೆನ್ನಾಲಿಗೆ ಅನ್ನೋದು ಏನನ್ನು ನುಂಗಲಿ ಅಂತ ಹೇಳ್ತಾ ಇರುತ್ತೆ. ಕೋರೆ ಹಲ್ಲುಗಳು ಕಾಣಿಸ್ತಾ ಇರುತ್ತವೆ. ಇಂಥ ಉಗ್ರ ಭಯಂಕರವಾದಂತಹ ಪ್ರಳಯ ರುದ್ರ ಕಾಲ ಸ್ವರೂಪಿಣಿಯನ್ನ, ಮಹಾಕಾಲರಾತ್ರಿಯನ್ನ ನಾವು ಇವತ್ತು ಆರಾಧಿಸ್ತೀವಿ. ಏನಪ್ಪಾ ಅಂತ ಖಂಡಿತ ಅನ್ಕೋಬಾರ್ದು. ಪ್ರೇಮ ಘೋರಗಳೊಂದೇ ಮಂಕುತಿಮ್ಮ ಅಂತ ನಮ್ಮ ಆ ಪುರಂದರದಾಸರು ಹೇಳ್ತಾರೆ. ಯಮನೆಲ್ಲೋ ಕಾಣೆನೆಂದೆನ ಬೇಡ, ಯಮನೇ ಶ್ರೀರಾಮನು ಸಂದೇಹ ಬೇಡ. ನಂಬಿದ ಪ್ರಹ್ಲಾದನಿಗೆ ರಾಮನಾದ, ನಂಬದ ಹಿರಣ್ಯಕಗೆ ಆ ಆ ಹುರಿಯಾದ ಅಂತ. ಹಾಗೆ ಜಗನ್ಮಾತೆ ದುಷ್ಟ ಶಿಕ್ಷಣಕ್ಕಾಗಿ ಇಂತಹ ವೇಷವನ್ನು ಧರಿಸ್ತಾಳೆ. ಜೊತೆಗೆ ಸಮಸ್ತ ವಿಶ್ವವನ್ನು ತನ್ನ ತನ್ನೊಳಗೆ ಅಡಗಿಸಿಕೊಳ್ಳುವಂತಹ ಮಹಾಕಾಲ ಸ್ವರೂಪಿಣಿ ಆಗಿದ್ದಾಳೆ ಅಂತ. ಈ ಮಹಾಕಾಲಿಯನ್ನ ಸಪ್ತಮಿಯ ದಿನ ನಾವು ವಿಶೇಷವಾಗಿ ಆರಾಧಿಸ್ತೀವಿ. ಸೌಮ್ಯ ರೂಪವನ್ನ, ಉಗ್ರ ರೂಪವನ್ನ, ಆ ತೇಜೋಮಯವಾದ ಜ್ಞಾನ ರೂಪವನ್ನ, ಕಲಾತ್ಮಕ ರೂಪವನ್ನ, ಮಂಗಳಕರವಾದ ರೂಪವನ್ನ, ನಾನಾ ರೂಪಗಳಲ್ಲಿ ಜಗನ್ಮಾತೆಯನ್ನು ಆರಾಧಿಸ್ತೀವಿ. ದಶಮಹಾವಿದ್ಯೆಯರಲ್ಲಿ ಕಮಲೆಯೂ ಇದ್ದಾಳೆ, ಬಗಲ ಭೈರವಿಯರೂ ಇದ್ದಾರೆ, ಮಹಾಗೌರಿ ಕಮಲೆ ಇವರು ಕೂಡ ಇದ್ದಾರೆ, ರುದ್ರ ಭಯಂಕರ ಗ ಚಂಡಿ ಮತ್ತೆ ಆ ಇವರು ಭೈರವಿ ಬಗಲ ಅವರು ಕೂಡ ಬರ್ತಾರೆ. ಹೀಗೆ ಆ ನಾನಾ ರೂಪಗಳಲ್ಲಿ ಉಗ್ರ ರೂಪದಲ್ಲಿ ಆರಾಧಿಸೋದ್ರಿಂದ ನಮ್ಮ ಅಕ್ಕಪಕ್ಕ, ನಮ್ಮ ಜೀವನದೊಳಗೆ, ಮನಸ್ಸಿನೊಳಗೆ, ನಮ್ಮ ಸುತ್ತು ತುಂಬಿರುವಂತ ಸಮಸ್ತ ದೌಷ್ಟ್ಯವನ್ನು ಅವಳು ನಾಶ ಮಾಡ್ತಾಳೆ. ನಮ್ಮ ದೇಶದ ಬಹಿರ ಬಾಹ್ಯಾಂತರಿಕ ಶತ್ರುಗಳು ಯಾರಿದ್ದಾರೆ, ಧರ್ಮಕ್ಕೆ ವಿರೋಧಿಗಳು, ಧರ್ಮವನ್ನ ನಾಶ ಮಾಡೋದಕ್ಕಾಗಿಯೇ ಇರುವಂಥವ್ರು, ಸರ್ಕಾರದ ರೂಪದಲ್ಲೂ ಇರ್ಬೋದು, ಮನುಷ್ಯ ರೂಪದಲ್ಲಿ ಇರ್ಬೋದು, ಬೇರೆ ಬೇರೆ ದುರ್ಮತಗಳ ಮತಪಂಥಗಳ ರೂಪದಲ್ಲಿ ಬಂದು ಸನಾತನ ಧರ್ಮವನ್ನ ಧರ್ಮವನ್ನ ನಾಶ ಪಡಿಸುವಂತಹ ದುಷ್ಟ ಶಕ್ತಿಗಳು ಯಾವಿವೆ, ಮೆರೆಯುವಷ್ಟು ಮೆರೀತಾರೆ. ಆದ್ರೆ ಇವ್ರಿಗೆಲ್ಲ ಒಂದು ಎಕ್ಸ್ಪೈರಿ ಡೇಟ್ ಇರುತ್ತೆ. ಮಹಾಕಾಲಿ ತನ್ನದೇ ಆದ ರೀತಿಯಲ್ಲಿ ಉತ್ತರವನ್ನು ಕೊಟ್ಟು ಸಮಸ್ತ ದೌಷ್ಟ್ಯವನ್ನು ನಾಶ ಮಾಡ್ತಾಳೆ. ಭಗವಂತ ಸುಮ್ ಸುಮ್ನೆ ಮಾತಾಡಲ್ಲ, ಆದ್ರೆ ತಾನು ಮಾತಾಡಿದಾಗ ಮಾತ್ರ ಮಾಡಿ ತೋರಿಸ್ತಾನೆ. ಹಾಗೆ ಮಹಾಕಾಲರಾತ್ರಿ ನಮ್ಮ ದೇಶಕ್ಕೆ, ನಮ್ಮ ಧರ್ಮಕ್ಕೆ, ನಮ್ಮ ಒಂದು ಇಡೀ ಜಗತ್ತಿಗೆ ಅಂಟಿರುವಂತಹ ಎಲ್ಲ ಬಗೆಯ ದುಷ್ಟ ಶಕ್ತಿಗಳು ಏನಿವೆ, ನಮ್ಮ ಅಕ್ಕಪಕ್ಕದಲ್ಲಿ ನಮ್ಮೊಂದಿಗೆ ಇದ್ದು ನಮ್ಮ ಪ್ರಜೆಗಳೇ ಆಗಿದ್ದು ಈ ದೇಶಕ್ಕೆ ಧರ್ಮಕ್ಕೆ ಅನ್ಯಾಯ ಮಾಡುವಂತಹ ದುಶ್ಶಕ್ತಿಗಳು ಯಾರ್ಯಾರಿದ್ದಾರೆ, ಅದು ಸಾಮಾನ್ಯ ಮನುಷ್ಯರ ಮಧ್ಯೆ ಇರ್ಬೋದು, ವಿ ವಿ ಐ ಪಿಗಳ ಮಧ್ಯೆ ಇರ್ಬೋದು, ಸರ್ಕಾರಿ ವ್ಯಕ್ತಿಗಳ ಮೂಲಕ ಇರ್ಬೋದು. ಯಾರು ದುಷ್ಟರು, ಯಾರು ಧರ್ಮ ವಿರೋಧಿಗಳು, ಯಾರು ದೇಶ ದ್ರೋಹಿಗಳು, ಅಂತಹ ದುಶ್ಶಕ್ತಿಗಳನ್ನ ಕಾಲರಾತ್ರಿ ನಾಶ ಮಾಡಲಿ, ನಮ್ಮ ದೇಶದಲ್ಲಿ ಶಾಂತಿ ಸುಭಿಕ್ಷೆಗಳನ್ನ, ಧರ್ಮವನ್ನ ನೆಲೆಗೊಳಿಸುವಂತ ಮಾಡ್ಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸೋಣ. ಈ ಸಪ್ತಮದ ದಿನದಂದು ಕಾಲರಾತ್ರಿನ ಆರಾಧಿಸೋಣ. ಹಲವರು ಇವತ್ತು ಸರಸ್ವತಿಯನ್ನು ಕೂಡ ಪೂಜೆ ಮಾಡ್ತಾರೆ. ಷಷ್ಠಿಯ ವಾಹನ, ಷಷ್ಠಿಯ ದಿನ ನಿನ್ನೆ ಸರಸ್ವತಿ ಆವಾಹನೆ ಮಾಡಲಾಗುತ್ತೆ. ಕೆಲವೊಮ್ಮೆ ಮೂಲ ನಕ್ಷತ್ರಕ್ಕಾಗಿ ಕಾದು ಇವತ್ತು ನಾಳೆನೋ ನಿನ್ನೆನೋ ಆ ಸರಸ್ವತಿಯನ್ನು ಆವಾಹಿಸಲಾಗುತ್ತೆ. ಇವತ್ತು ವಿಶೇಷವಾಗಿ ಸರಸ್ವತಿ ಪೂಜೆಯನ್ನ ಮಾಡಲಾಗತ್ತೆ. ನಮ್ಮ ವಾದ್ಯಗಳನ್ನ, ಪುಸ್ತಕಗಳನ್ನ, ನಮ್ಮ ಲಲಿತ ಕಲಾ ಪರಿಕರಗಳನ್ನೆಲ್ಲ ಜಗನ್ಮಾತೆಯ ಮುಂದೆ ಜೋಡಿಸಿಟ್ಟು, ಶಾಸ್ತ್ರ ಕಾವ್ಯ ಗ್ರಂಥಗಳನ್ನು ಜೋಡಿಸಿಟ್ಟು ಜಗನ್ಮಾತೆಯನ್ನು ಆ ಸಮಸ್ತ ಕಲೆಗಳ ರೂಪದಲ್ಲಿ ಆರಾಧಿಸಿ ಆರತಿ ಎತ್ತಿ ಅವಳ ಮುಂದೆ ಹಾಡಿ ಕುಣಿದು ನಮ್ಮ ಎಲ್ಲ ಕಲೆಯನ್ನು ಅವಳಿಗೆ ಸಮರ್ಪಿಸುವಂತ ಒಂದು ವಿಶಿಷ್ಟವಾದ ಪೂಜೆಯನ್ನು ಕೂಡ ಸಪ್ತಮಿಯ ದಿನ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಮಾಡಲಾಗುತ್ತೆ. ಒಟ್ಟಿನಲ್ಲಿ ಕಾಲರಾತ್ರಿ ಸ್ವರೂಪಿಣಿಯು ಸರ್ವಶುಕ್ಲ ಸರಸ್ವತಿ ಎರಡೂ ರೂಪದಲ್ಲಿ ಕಪ್ಪಾಗಿ ಬಿಳುಪಾಗಿ ಇರುವಂತಹ ಜಗನ್ಮಾತೆ ನಮ್ಮನ್ನೆಲ್ಲ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸೋಣ. ಎಲ್ರಿಗೂ ಶುಭವಾಗ್ಲಿ. ಮತ್ತೊಮ್ಮೆ ಎಲ್ರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.